Mobile ಶಾಪ್ನಲ್ಲಿ ಹನುಮಾನ್ ಚಾಲೀಸಾ ಹಾಕಿದಕ್ಕೆ ಯುವಕನ ಮೇಲೆ ಹಲ್ಲೆ ನಡೆಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಬಿಜೆಪಿ ಮುಖಂಡರು ಹಾಗೂ ಹಿಂದೂ ಕಾರ್ಯಕರ್ತರು ನಡೆಸಿದಂತಹ ಪ್ರತಿಭಟನೆ ನಗರ್ತಪೇಟೆಯಲ್ಲಿ ಕೆಲ ಕಾಲ ಉದ್ವಿಗ್ನ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿತ್ತು. ಈ ಒಂದು ಘಟನೆಯ ಬಗ್ಗೆ ನಾವು ನೋಡೋದಾದ್ರೆ, ನಮಾಜ್ ಮಾಡುವ ಸಮಯಕ್ಕೆ ಹನುಮಾನ್ ಚಾಲೀಸಾ ಹಾಕಿದ ಎಂಬ ಕಾರಣಕ್ಕಾಗಿ ಅನ್ಯಕೋಮಿನ ಕೆಲವು ಯುವಕರು ಮೊಬೈಲ್ ಅಂಗಡಿ ಮಾಲೀಕನ ಮೇಲೆ ಹಲ್ಲೆಯನ್ನ ನಡೆಸಿದ್ರು. ಹಲಸೂರು ಗೇಟ್ ಪೊಲೀಸ್ ಠಾಣೆಯ ವ್ಯಾಪ್ತಿಯಲ್ಲಿ ಈ ಒಂದು ಘಟನೆ ನಡೆದಿದ್ದು, ನಗರ್ತಪೇಟೆಯ ಸಿದ್ದಣ್ಣ ಗಲ್ಲಿಯಲ್ಲಿ ಭಾನುವಾರ ಸಂಜೆ ಈ ಒಂದು ಘಟನೆ ನಡೆದು ಹೋಗಿತ್ತು. ಅಂಗಡಿ ಮಾಲೀಕ ಕಬ್ಬನ್ಪೇಟೆ ನಿವಾಸಿಯಾಗಿರುವಂತಹ ಮುಖೇಶ್, ಅಂದ್ರೆ 26 ವರ್ಷದ ಮುಖೇಶ್ ನಗರ್ತಪೇಟೆಯ ಸಿದ್ದಣ್ಣ ಗಲ್ಲಿಯ ಮಸೀದಿ ರಸ್ತೆಯಲ್ಲಿ ಅಂಗಡಿಯನ್ನ ಇಟ್ಟಿರ್ತಾರೆ. ಇವರ ಮೇಲೆ ಕಿಡಿಗೇಡಿಗಳು ದಾಳಿಯನ್ನ ನಡೆಸ್ತಾರೆ. ಘಟನೆಯ ಬಳಿಕ ಬಿಜೆಪಿಯ ಇಬ್ಬರು ಸಂಸದರು ಅಂಗಡಿ ಮಾಲೀಕನನ್ನ ಭೇಟಿಯನ್ನ ಮಾಡಿ ಸಾಂತ್ವನವನ್ನು ಕೂಡ ಹೇಳಿರುವಂತದ್ದು. ನಿಮ್ಗೆ ಈ ವಿಚಾರ ಈಗಾಗಲೇ ಗೊತ್ತಾಗಿರುತ್ತೆ. ಇದು ಇಡೀ ಕರ್ನಾಟಕದಲ್ಲಿ ಒಂದಿಷ್ಟು ಉದ್ವಿಗ್ನ ಪರಿಸ್ಥಿತಿಯನ್ನ ಕೂಡ ನಿರ್ಮಾಣ ಮಾಡಿರುವಂತದ್ದು. ಇನ್ನು ಮೊಬೈಲ್ ಬಿಡಿಭಾಗಗಳ ಅಂಗಡಿಯ ಮುಖೇಶ್ ಮೇಲೆ ಭಾನುವಾರ ದಾಳಿಯನ್ನ ನಡೆಸಿದ ಘಟನೆ ಸಿಸಿಟಿವಿಯಲ್ಲಿ ಕೂಡ ಸೆರೆಯಾಗಿರುವಂತದ್ದು. ಇನ್ನು ಘಟನೆಯ ಬಳಿಕ ಹಲಸೂರು ಗೇಟ್ ಪೊಲೀಸ್ ಠಾಣೆಯಲ್ಲಿ ಮುಖೇಶ್ ದೂರನ್ನ ಕೂಡ ನೀಡ್ತಾರೆ. ತನಗೆ ಈಗಾಯ್ತು, ಕಿಡಿಗೇಡಿಗಳು ಬಂದು ನನ್ನ ಮೇಲೆ ಈ ರೀತಿಯಾದಂತಹ ಹಲ್ಲೆಯನ್ನ ನಡೆಸಿದ್ರು ಅಂತ ಮುಖೇಶ್ ತಾನಾಗೆ ಬಂದು ಪೊಲೀಸ್ ಠಾಣೆಯಲ್ಲಿ ದೂರನ್ನ ಕೂಡ ನೀಡ್ತಾನೆ. ಇನ್ನು ಹಲ್ಲೆಗೊಳಗಾದಂತಹ ಮುಖೇಶ್ ಕೃಷ್ಣ ಟೆಲಿಕಾಂ ಹೆಸರಿನಲ್ಲಿ ಅಂಗಡಿಯನ್ನ ನಡೆಸ್ತಾ ಇದ್ದಂತೆ. ಘಟನೆಯ ದಿನ ಹನುಮಾನ್ ಚಾಲೀಸಾ ಹಾಕಿ ಸಾಂಗ್ ಕೇಳ್ತಾ ಇದ್ದ. ಈ ವೇಳೆ ಹಲ್ಲೆಗೆ ಬಂದಂತಹ ಮೂವರು ಆರೋಪಿಗಳು ನಿನ್ನ ಅಂಗಡಿಯಿಂದ ಹೆಚ್ಚು ಸೌಂಡ್ ಬರ್ತಾ ಇದೆ, ಬೇರೆಯವರಿಗೆ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ಆ ಒಂದು ವ್ಯಕ್ತಿಯನ್ನ ಕೆಣಕಿದ್ದಾರೆ. ಅಂದ್ರೆ ಮುಖೇಶ್ನನ್ನ ಕೆಣಕ್ಬಿಟ್ಟಿದ್ದಾರೆ. ಈ ವೇಳೆ ಮಾತಿಗೆ ಮಾತು ಬೆಳೆದು ಗಲಾಟೆ ಕೂಡ ಶುರುವಾಗಿರುವಂತದ್ದು. ಅಂದ್ರೆ ನೀನು ಈ ತರ ಭಕ್ತಿಗೀತೆಗಳನ್ನ ಹಾಕಿದ್ರೆ ನಮ್ಗೆ ಅಲ್ಲಿ ಡಿಸ್ಟರ್ಬ್ ಆಗುತ್ತೆ, ನಾವು ಆಜಾನ್ ಮಾಡ್ತಾ ಇದೀವಿ, ಸೊ ನಮ್ಗೆ ಅದು ಡಿಸ್ಟರ್ಬ್ ಆಗುತ್ತೆ ಅಂತ ಬಂದು ಮುಖೇಶ್ನ ಬಳಿ ಅವರು ಕೇಳ್ಕೊಳ್ತಾರೆ, ಹೇಳ್ತಾರೆ. ಸೊ ಇದರಿಂದಾಗಿ ನಾನು ಹಾಕ್ತೀನಿ, ಇದು ನನ್ನ ಇಷ್ಟ ಅಂತ ಹೇಳಿ ಮುಖೇಶ್ ಕೂಡ ಒಂದಿಷ್ಟು ಮಾತಲ್ಲಿ ಬಿದ್ದಿರುವಂಥದ್ದು. ಸೊ ಹೀಗಾಗಿ ವಾಗ್ವಾದ ನಡೆದಿರುವಂಥದ್ದು, ಮಾತಿನ ಚಕಮಕಿ ಕೂಡ ಇಲ್ಲಿ ನಡೆದಿರುವಂಥದ್ದು. ಸೊ ಹಾಗಾಗಿ ದೊಡ್ಡ ಗಲಾಟೆನೇ ನಡೆದೋಗುತ್ತೆ. ಸುತ್ತಮುತ್ತದ ಮಂದಿ ಕೂಡ ಇವರನ್ನ ನೋಡ್ತಾ ಇರ್ತಾರೆ, ಏನಾಯ್ತು ಏನಾಯ್ತು ಅಂತ ನೋಡ್ತಾ ಇರ್ತಾರೆ. ಆದ್ರೂ ಕೂಡ ಸಿಕ್ಕಾಪಟ್ಟೆ ಮಾತಿನ ಚಕಮಕಿ ಕೂಡ ನಡೆದಿರುವಂಥದ್ದು. ಇನ್ನು ನೋಡ್ತಾ ಇದ್ದಂತೆ ಅಂಗಡಿಯ ಒಳಗಿನಿಂದ ಮುಖೇಶ್ನನ್ನ ಅವರು ಆ ಒಂದು ಆರೋಪಿಗಳು ಎಳ್ಕೊಂಡ್ ಬರ್ತಾರೆ. ಇನ್ನು ಮೂವರು ಸೇರಿ ರಸ್ತೆಗೆ ಎಳೆದು ತಂದು ಆತನನ್ನ ಕೆಡವಿ ಮನಕ್ಕೆ ಬಂದ ಹಾಗೆ ಥಳಿಸ್ತಾರೆ. ಇನ್ನು ಉಗುರುಗಳಿಂದ ಕೂಡ ಮುಖಕ್ಕೆ ಪರಿಚಿದ್ದಾರೆ ಕೂಡ ಅಂತ ಹೇಳಲಾಗ್ತಾ ಇದೆ. ಇನ್ನು ಕಾಲಲ್ಲಿ ಒದ್ದಂತಹ ದೃಶ್ಯಗಳು ಸಿಸಿಟಿವಿಯಲ್ಲಿ ಕೂಡ ಸೆರೆಯಾಗಿರುವಂತದ್ದು. ಬಳಿಕ ಅಲ್ಲಿಂದ ಆರೋಪಿಗಳು ತೆರಳಿದ್ದಾರೆ.
ಈ ಹಿನ್ನೆಲೆಯಲ್ಲಿ ಹಲ್ಲೆ ನಡೆಸಿದಂತಹ ಐವರು ಆರೋಪಿಗಳನ್ನ ಪೊಲೀಸರು ಬಂಧಿಸಿದ್ರೂ ಕೂಡ ಬಂಧನಕ್ಕೆ ಒಳಗಾದವರು ಹಲ್ಲೆ ಮಾಡಿದ ವ್ಯಕ್ತಿಗಳಲ್ಲ, ಹಲ್ಲೆ ಮಾಡಿದಂತಹ ಯುವಕರನ್ನ ರಕ್ಷಿಸಲು ಬೇರೆ ಯುವಕರನ್ನ ಬಂಧಿಸಿದ್ದನ್ನ ಖಂಡಿಸಿ ಪ್ರತಿಭಟನೆಯನ್ನ ನಡೆಸಲು ಹಿಂದೂ ಸಂಘಟನೆಗಳ ಕಾರ್ಯಕರ್ತರು ಸ್ಥಳಕ್ಕೆ ಆಗಮಿಸ್ತಾರೆ. ಅಂದ್ರೆ ಯಾರೋ ಬೇರೆ ಯಾರನ್ನೋ ಬಂದು ಅರೆಸ್ಟ್ ಮಾಡಿದ್ದಾರೆ, ಬೇರೆ ಯಾರನ್ನೋ ಬಂದು ಬಂಧನಕ್ಕೆ ಒಳಗಾಗಿಸಿದ್ದಾರೆ ಅಂತ ಹಿಂದೂ ಕಾರ್ಯಕರ್ತರು ಬಂದು ಪ್ರತಿಭಟನೆಯನ್ನ ನಡೆಸ್ತಾರೆ. ಇದು ಖಂಡನೀಯ. ಇದು ಯಾರೋ ಹಲ್ಲೆ ಮಾಡಿದವರು ಯಾರೋ ಇಲ್ಲಿ ಸ್ಟೇಷನ್ ಅಲ್ಲಿ ತಗೊಂಡ್ಬಂದವ್ರನ್ನ ಇದ್ನ್ಯಾರನ್ನೋ ತಗೊಂಡ್ ಬಂದಿದ್ದಾರೆ, ಕರ್ಕೊಂಡ್ ಬಂದಿದ್ದಾರೆ ಅಂತ ಒಂದಿಷ್ಟು ಜಗಳ ಆಗುತ್ತೆ, ಒಂದಿಷ್ಟು ಪ್ರತಿಭಟನೆ ಕೂಡ ನಡೆಸಿರುವಂತದ್ದು. ಇನ್ನು ಹಲ್ಲೆಗೊಳಗಾದ ಯುವಕ ಮುಖೇಶ್ ಅಂಗಡಿಯಿಂದ ಧ್ವಜದೊಂದಿಗೆ, ಅಂದ್ರೆ ಹನುಮಾನ್ ಧ್ವಜದೊಂದಿಗೆ ಹನುಮಾನ್ ಚಾಲೀಸಾ ಪಠಣವನ್ನ ಮಾಡಿಕೊಂಡು ಶಾಂತಿಯುತವಾದಂತಹ ಮೆರವಣಿಗೆಯನ್ನ ಅಂದ್ರೆ ಹಮ್ಮಿಕೊಂಡಿರ್ತಾರೆ. ಇದರಿಂದ ನೂರಾರು ಸಂಖ್ಯೆಯ ಹಿಂದೂ ಪರ ಕಾರ್ಯಕರ್ತರು ನಗರ್ತಪೇಟೆಗೆ ಸೇರಿರ್ತಾರೆ. ಈ ಒಂದು ಮೆರವಣಿಗೆಗೆ ಬಿಜೆಪಿ ನಾಯಕರಾದಂತಹ ಸುರೇಶ್ ಕುರ್ಮಾ, ಹಾಗೆಯೇ ಸಂಸದೆಯಾದಂತಹ ಶೋಭಾ ಕರಂದ್ಲಾಜೆ, ತೇಜಸ್ವಿ ಸೂರ್ಯ, PC Mohan ಕೂಡ ಭಾಗಿಯಾಗಿರ್ತಾರೆ. ಆದ್ರೆ ಇದಕ್ಕೆ ಪೊಲೀಸರು ಅವಕಾಶ ನೀಡದ ಹಿನ್ನೆಲೆಯಲ್ಲಿ ಪೊಲೀಸರು ಹಾಗೂ ಹಿಂದೂ ಪರ ಸಂಘಟನೆಯ ಕಾರ್ಯಕರ್ತರೊಂದಿಗೆ ಮಾತಿನ ಚಕಮಕಿ ಕೂಡ ನಡೆಯುತ್ತೆ. ಇನ್ನು ಭಾರೀ ಸಂಖ್ಯೆಯಲ್ಲಿ ಸೇರಿದ್ದಂತಹ ಹಿಂದೂ ಕಾರ್ಯಕರ್ತರು ಕೇಸರಿ ಶಾಲನ್ನ ಧರಿಸಿ ಜೈ ಶ್ರೀರಾಮ್ ಅಂತ ಘೋಷಣೆಯನ್ನ ಕೂಡ ಕೂಗಿ ಸ್ಥಳದಲ್ಲೇ ಭಜನೆಯನ್ನ ಮಾಡಿರುವಂತಹ ಘಟನೆಗಳು ಕೂಡ ನಡೆದಿದೆ. ಇನ್ನು ರ್ಯಾಲಿಗೆ ಅನುಮತಿ ನೀಡಲು ಪೊಲೀಸರು ನಿರಾಕರಿಸಿದ್ದಕ್ಕೆ ಸ್ಥಳದಲ್ಲೇ ಜಮಾಯಿಸಿದಂತಹ ಕಾರ್ಯಕರ್ತರು ಪೊಲೀಸರ ವರ್ತನೆಗೆ ಕಿರಿಕಾಡ್ತಾರೆ. ಘಟನಾ ಸಂಬಂಧ ರ್ಯಾಲಿಯಲ್ಲಿ ಅಂಗಡಿ ಮಾಲೀಕನಾದ ಮುಖೇಶ್ ಕೂಡ ಭಾಗಿಯಾಗಿದ್ದ. ಆತನನ್ನ ಪೊಲೀಸರು ಬಂಧಿಸಿ ಕರೆದುಕೊಂಡು ಹೋಗ್ತಾ ಇರುವಾಗ ಪರಿಸ್ಥಿತಿ ಇನ್ನಷ್ಟು ವಿಕೋಪಕ್ಕೆ ತಿರುಗುತ್ತೆ. ಇನ್ನು ಪರಿಸ್ಥಿತಿ ಕೈ ಮೀರುವುದನ್ನ ಕಂಡ ಪೊಲೀಸರು ದಾರಿ ಮಧ್ಯೆಯೇ ಧರಣಿ ನಡೆಸಲು ಮುಂದಾಗಿದ್ದ ಶೋಭಾ ಕರಂದ್ಲಾಜೆ ಹಾಗೆಯೇ ಸುರೇಶ್ ಕುಮಾರ್ ಅವರನ್ನ ವಶಕ್ಕೆ ಪಡೆಯಲು ಮುಂದಾದಾಗ ತಳ್ಳಾಟ, ನೂಕಾಟ, ಗದ್ದಲ, ಕೋಲಾಹಲ ಕೂಡ ಉಂಟಾಗಿರುವಂತದ್ದು. ಇನ್ನು ಈ ಒಂದು ಕುರಿತ ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ನಮಗೆ ನೀವು ತಿಳಿಸ್ಬೋದು. ಇದು ಸರಿನೋ ಅಥವಾ ತಪ್ಪೋ ಅನ್ನೋದನ್ನ ನೀವು ನಮಗೆ ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಮುಕ್ತವಾಗಿ ತಿಳಿಸ್ಬೋದು.